ಸೆಪ್ಟೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಇದು ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳೊಂದಿಗೆ ಬರೆಯಬೇಕಾದ ದಿನ. ಯಾಕಂದ್ರೆ ಆ ದಿನ ನಮ್ಮ ದೇಶವು ಒಂದು ದೊಡ್ಡ ಸಾಧನೆಯನ್ನ ಮಾಡಿದೆ. ಈ ಜಯದೊಂದಿಗೆ ನಮ್ಮ ಶತ್ರು ದೇಶಗಳ ಹೃದಯದಲ್ಲಿ ಡವಡವ ಶುರುವಾಗಿದೆ. ಅವರ ಆತಂಕ ಎಷ್ಟೊಂದು ಹೆಚ್ಚಾಗಿದೆ ಎಂದ್ರೆ ನಮ್ಮ ಭಾರತ ದೇಶವನ್ನ ಈಗ ಹೇಗೆ ತಡೆಯಬೇಕೆಂದು ಅವರಿಗೆ ಅರ್ಥವಾಗ್ತಿಲ್ಲ. ಈ ಜಯ ಎಷ್ಟು ದೊಡ್ಡದ್ದೆಂದ್ರೆ ಚೀನಾ ಸರ್ಕಾರದ ವಾರ್ತಾಪತ್ರಿಕೆಗಳು, ಪ್ರತಿನಿಧಿಗಳು ಭಾರತದ ಮೇಲೆ ಬೆಂಕಿ ಉಗುಳಲು ಪ್ರಾರಂಭಿಸಿವೆ. ಇಷ್ಟೇ ಅಲ್ಲದೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಸಂಯುಕ್ತ ರಾಷ್ಟ್ರ ಸಂಸ್ಥೆಯಲ್ಲಿ ಭಾರತದ ಮೇಲೆ ವೀಟೋ ಸಹ ವಿಧಿಸ್ತೇವೆ ಎಂದು ಬೆದರಿಕೆ ಹಾಕಿದ್ದಾರೆ. ಅವರಿಗೆ ಎಷ್ಟೊಂದು ಭಯ ಹಿಡಿದಿದೆ ಎಂದ್ರೆ ಬಹಿರಂಗವಾಗಿ ಬೆದರಿಕೆಗಳನ್ನ ಹಾಕ್ತಿದ್ದಾರೆ. ಒಮ್ಮೆ ಯೋಚಿಸಿ ನೋಡಿ, ನಮ್ಮ ಭಾರತ ದೇಶ ತೆಗೆದುಕೊಂಡ ಈ ಕ್ರಮ ಸಾಮಾನ್ಯವಾದದ್ದೇ ಆಗಿದ್ದರೆ ಚೀನಾದಂತಹ ದೇಶ ಇಷ್ಟು ಆತಂಕ ಪಡ್ತಿತ್ತ? ಪಡಬೇಕಾದ ಅಗತ್ಯವಿದೆಯಾ? ಇದರಿಂದಾನೇ ಅರ್ಥ ಮಾಡಿಕೊಳ್ಳಬಹುದು ನಮ್ಮ ಭಾರತ ದೇಶ ಒಂದು ಅದ್ಭುತವಾದ ಕ್ಷಿಪಣಿ ತಂತ್ರಜ್ಞಾನದಲ್ಲಿ ಹೆಜ್ಜೆ ಇಟ್ಟಿದೆ ಎಂದು. ಈ ತಂತ್ರಜ್ಞಾನ ಇದುವರೆಗೆ ಕೇವಲ ಅಗ್ರ ರಾಷ್ಟ್ರಗಳಾದ ಅಮೆರಿಕ, ರಷ್ಯಾ, ಚೀನಾ ಬಳಿ ಮಾತ್ರ ಇತ್ತು. ಈ ಹೊಸ ಬೆಳವಣಿಗೆಯ ಹಿಂದಿನ ಸತ್ಯವನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಹಾಗೇನೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂದ್ರೆ ಈ ಚಿಕ್ಕ ಸಹಾಯ ನಮಗೆ ಬೆಟ್ಟದಷ್ಟು ಬಲ ನೀಡುತ್ತದೆ. ಇನ್ನು ಅಸಲಿ ವಿಷಯಕ್ಕೆ ಬರೋದಾದ್ರೆ, ನಮ್ಮ ಭಾರತ ದೇಶ ಮೊದಲ ಬಾರಿಗೆ ರೈಲು ಆಧಾರಿತ ಮೊಬೈಲ್ ಲಾಂಚರಿಂದ ಮಧ್ಯಮ ಶ್ರೇಣಿಯ ಅಗ್ನಿ ಪ್ರೈಮ್ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನ ಯಶಸ್ವಿಯಾಗಿ ಪರೀಕ್ಷಿಸಿದೆ. ಈ ವಿಷಯ ಕೇಳಲು ಸರಳವಾಗಿದ್ದರೂ ಅದರ ಶಕ್ತಿ ಮಾತ್ರ ತುಂಬಾ ದೃಢವಾಗಿರುತ್ತೆ. ಯಾಕಂದ್ರೆ ಇನ್ಮುಂದೆ ನಮ್ಮ ಕ್ಷಿಪಣಿಗಳು ಒಂದೇ ಸ್ಥಳದಲ್ಲಿ ಸ್ಥಿರವಾಗಿರೋದಿಲ್ಲ. ರೈಲು ಹಳಿಗಳ ಮೇಲೆ ಪ್ರಯಾಣಿಸುತ್ತಾ ದೇಶದಲ್ಲಿ ಯಾವ ಮೂಲೆಯಿಂದಾದರೂ ಪ್ರಯೋಗಿಸುವ ಅವಕಾಶವಿರುತ್ತೆ. ರೈಲು ಹಳಿಗಳು ಎಲ್ಲಿರ್ತವೋ ಅಲ್ಲಿಗೆ ಈ ಮಿಸೈಲ್ ಅನ್ನ ಸಾಗಿಸಬಹುದು. ಅಂದರೆ ಕಾಶ್ಮೀರ ಪರ್ವತಗಳಿಂದ ಕನ್ಯಾಕುಮಾರಿ ಕರಾವಳಿಯವರೆಗೆ, ರಾಜಸ್ಥಾನ ಮರುಭೂಮಿಯಿಂದ ಅರುಣಾಚಲ್ ಬೆಟ್ಟಗಳವರೆಗೆ ಭಾರತ ದೇಶದಲ್ಲಿ ಯಾವ ಪ್ರದೇಶವಾದರೂ ಶತ್ರುವನ್ನ ನಿಖರವಾಗಿ ಹೊಡೆಯಲು ಸ್ಥಾವರವಾಗಿ ಬದಲಾಗಬಹುದು. ಇದೇ ಅಲ್ವಾ ನಿಜವಾದ ಶಕ್ತಿ. ಒಂದು ದಿನ ಉತ್ತರದಿಂದ, ಮರುದಿನ ದಕ್ಷಿಣದಿಂದ ಭಾರತ ದೇಶ ಯಾವ ಪ್ರದೇಶದಿಂದ ಮಿಸೈಲ್ ಪ್ರಯೋಗಿಸ್ತದೆಯೋ ಶತ್ರುವಿಗೆ ಗೊತ್ತಾಗೋದಿಲ್ಲ. ಅಂದ್ರೆ ಶತ್ರುವಿಗೆ ನಿದ್ರೆಯೇ ಬರೋದಿಲ್ಲ. ಆದ್ರೆ ನಮ್ಮ ದೇಶದ ಶಕ್ತಿಯು ಮಾತ್ರ ದ್ವಿಗುಣವಾಗ್ತದೆ. ಡಿಆರ್ಡಿಒ ಸ್ಪಷ್ಟವಾಗಿ ಹೇಳಿದ್ದೇನೆಂದ್ರೆ, ಈ ತಂತ್ರಜ್ಞಾನ ಚಲಿಸುತ್ತಿರುವ ರೈಲು ನೆಟ್ವರ್ಕ್ನಿಂದ ಕ್ಯಾನಿಸ್ಟರೈಸ್ಡ್ ಲಾಂಚ್ ಸಿಸ್ಟಮ್ ಅನ್ನ ಆಪರೇಟ್ ಮಾಡಬಲ್ಲ ಸಾಮರ್ಥ್ಯವನ್ನು ಹೊಂದಿರುವ ಕೆಲವೇ ಆಯ್ದ ದೇಶಗಳ ಪಟ್ಟಿಯಲ್ಲಿ ನಮ್ಮನ್ನ ಸೇರಿಸಿದೆ. ಈಗ ಈ ಶಕ್ತಿಶಾಲಿ ಕ್ಲಬ್ನಲ್ಲಿ ಅಮೆರಿಕ, ರಷ್ಯಾ, ಚೀನಾ ಜೊತೆಗೆ ಭಾರತ ದೇಶದ ಹೆಸರು ಕೂಡ ಸೇರಿದೆ. ಫ್ರೆಂಡ್ಸ್, ಇದು ಕೇವಲ ಮಿಸೈಲ್ ಪರೀಕ್ಷೆ ಮಾತ್ರವಲ್ಲ, ಭಾರತ ದೇಶದ ಸೈನಿಕ ಬಲವನ್ನ ಹಲವು ಪಟ್ಟು ಹೆಚ್ಚಿಸುವ ಒಂದು ಅದ್ಭುತವಾದ ಹೆಜ್ಜೆ. ಇದಕ್ಕಾಗಿಯೇ ಪಕ್ಕದ ದೇಶಗಳ ನಿದ್ರೆ ಹಾಳಾಗಿದೆ. ಈಗ ಈ ಅಗ್ನಿ ಪ್ರೈಮ್ ಮಿಸೈಲ್ನ ಬಲವೇನು ಎಂಬುದನ್ನ ನೋಡೋಣ.
ಇದರ ವ್ಯಾಪ್ತಿ ಎರಡು ಸಾವಿರ ಕಿಲೋಮೀಟರ್. ಅಂದ್ರೆ ನಮ್ಮ ದೇಶದ ಗಡಿಗಳಿಂದ ಕೆಲವು ನೂರು ಕಿಲೋಮೀಟರ್ಗಳ ದೂರದಲ್ಲಿರುವ ಚೀನಾ ಮತ್ತೆ ಪಾಕಿಸ್ತಾನದ ಎಲ್ಲ ರಕ್ಷಣಾ ಸ್ಥಾವರಗಳು ಈಗ ನೇರವಾಗಿ ನಮ್ಮ ಗುರಿಯೊಳಗೆ ಬಂದಿವೆ. ಅಂದ್ರೆ ಎಲ್ ಒ ಸಿ ಆಗಲಿ, ಎಲ್ ಎ ಸಿ ಆಗಲಿ, ಚೀನಾ ಪಾಕಿಸ್ತಾನದಲ್ಲಿನ ಯಾವುದೇ ಪೋಸ್ಟ್ಗಳು, ಏರ್ ಬೇಸ್ಗಳು ಅಥವಾ ಸೈನಿಕ ಶಿಬಿರಗಳನ್ನ ಗಡಿಯಲ್ಲಿ ಸ್ಥಾಪಿಸಿಕೊಂಡಿದ್ದರೂ ಭಾರತ ದೇಶ ಅವುಗಳಿಗೆ ಸೆಕೆಂಡುಗಳಲ್ಲಿ ಗುರಿ ಇಡಬಲ್ಲದು. ಕಾಶ್ಮೀರ ಗಡಿಯಲ್ಲಿನ ಪಾಕಿಸ್ತಾನ ಕ್ಯಾಂಪ್ಗಳಾಗಲಿ, ಅರುಣಾಚಲ್ ಬಳಿಯ ಚೀನಾ ಬಂಕರ್ಗಳಾಗಲಿ ಎಲ್ಲವೂ ಈಗ ಭಾರತ ದೇಶದ ಹಿಟ್ ಲಿಸ್ಟ್ ಅಲ್ಲಿ ಸುಲಭವಾಗಿ ಸೇರಿವೆ. ಈ ಕಾರಣದಿಂದಾನೇ ಚೀನಾಗೆ ಹೊಟ್ಟೆಯಲ್ಲಿ ಡವಡವ ಶುರುವಾಗಿದೆ. ಅದಕ್ಕಾಗಿ ಅವರ ಸರ್ಕಾರಿ ಪತ್ರಿಕೆಗಳ ಮೂಲಕ ಭಾರತ ದೇಶವನ್ನ ಬೆದರಿಸಲು ಪ್ರಾರಂಭಿಸಿದ್ದಾರೆ. ಈ ಪತ್ರಿಕೆ ವಿಷವನ್ನ ಚಿಮ್ಮುತ್ತಾ ಭಾರತ ದೇಶ ಪರೀಕ್ಷಿಸಿದ ಈ ಕ್ಷಿಪಣಿ ಒಂದ್ ವೇಳೆ ನಿಯಂತ್ರಣ ತಪ್ಪಿದ್ದರೆ ಸಂಪೂರ್ಣ ಏಷ್ಯಾ ಖಂಡದಲ್ಲಿ ಅಣುಯುದ್ಧ ಪ್ರಾರಂಭವಾಗುವ ಸಾಧ್ಯತೆ ಇದೆ ಎಂದು ಬರೆದಿದೆ. ಫ್ರೆಂಡ್ಸ್, ವಾಸ್ತವವಾಗಿ ಹೇಳ್ಬೇಕಂದ್ರೆ ಅವರಿಗೆ ನಮ್ಮ ಮಿಸೈಲ್ಗಿಂತ ನಮ್ಮ ಭಾರತ ದೇಶದ ಪ್ರಗತಿಯೇ ಹೆಚ್ಚು ಭಯ ಉಂಟು ಮಾಡ್ತಿದೆ. ಒಮ್ಮೆ ಯೋಚಿಸಿ ನೋಡಿ, ಈ ಚೀನಾ ಬಳಿ ಈಗಾಗಲೇ ಹದಿನೈದು ಸಾವಿರ ಕಿಲೋಮೀಟರ್ಗಳ ವ್ಯಾಪ್ತಿಯ ಅಣು ಕ್ಷಿಪಣಿಗಳಿವೆ. ಆದರೆ ಭಾರತ ದೇಶ ಕೇವಲ ಎರಡು ಸಾವಿರ ಕಿಲೋಮೀಟರ್ಗಳ ವ್ಯಾಪ್ತಿಯ ಅಗ್ನಿ ಪ್ರೈಮ್ ಅನ್ನ ಪರೀಕ್ಷಿಸಿದರೂ ಚೀನಾಕ್ಕೆ ಬೆವರು ಬರ್ತಿದೆ. ಅಂದ್ರೆ ಅವರ ನಿಜವಾದ ಭಯವು ಭಾರತ ದೇಶದ ವೇಗವಾಗಿ ಬೆಳೆಯುತ್ತಿರುವ ಸೈನಿಕ ಶಕ್ತಿಯ ಬಗ್ಗೆ ಆಗಿದೆ. ಚೀನಾ ವಿದೇಶಾಂಗ ಸಚಿವಾಲಯದ ಪ್ರತಿನಿಧಿ ಲಿನ್ ಜಿಯಾನ್ ಮತ್ತೆ ಆತನ ಸಹೋದ್ಯೋಗಿ ಗುವೋ ಜಿಯಾಕುನ್ ಬೆದರಿಕೆಯ ಹಾಗೆ ಮಿಸೈಲ್ ತಂತ್ರಜ್ಞಾನದಲ್ಲಿ ಭಾರತ ದೇಶವು ಇನ್ನೂ ಅಭಿವೃದ್ಧಿ ಹೊಂದಿದ ದೇಶಗಳಿಗಿಂತ ಹಿಂದುಳಿದಿದೆ. ರೈಲಿಂದ ಅಣು ಕ್ಷಿಪಣಿಯನ್ನ ಪರೀಕ್ಷಿಸುವುದು ತುಂಬಾ ಕಷ್ಟ ಮತ್ತೆ ಅಪಾಯಕಾರಿ. ಕ್ಷಿಪಣಿ ನಿಯಂತ್ರಣದಲ್ಲಿದ್ದದ್ದು ಎಲ್ಲರ ಅದೃಷ್ಟ, ಇಲ್ಲದಿದ್ದರೆ ದೊಡ್ಡ ವಿಪತ್ತು ಸಂಭವಿಸುತ್ತಿತ್ತು ಎಂದು ಹೇಳಿದ್ದಾರೆ. ಇಷ್ಟೇ ಅಲ್ಲದೆ ಭಾರತ ದೇಶ ಇಂತಹ ಪರೀಕ್ಷೆಗಳನ್ನ ನಿಲ್ಲಿಸಬೇಕು ಮತ್ತೆ ಕ್ಷಿಪಣಿಗಳನ್ನ ತಯಾರಿಸದೆ ಚೀನಾ ತರಹದ ಬಲಿಷ್ಠ ದೇಶಗಳೊಂದಿಗೆ ಸ್ನೇಹ ಮಾಡಬೇಕು ಎಂದು ಸಹ ಹೇಳಿದ್ದಾರೆ. ಅಂದ್ರೆ ಅರ್ಥವಾಗುವ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಭಾರತ ದೇಶ ಬಲಿಷ್ಠವಾಗದೆ ಹಿಂದೆ ಉಳಿದಿರಬೇಕು, ಆಗ ಮಾತ್ರ ಚೀನಾ ಒಂಟಿಯಾಗಿ ದೊಡ್ಡಣ್ಣನ ಪಾತ್ರವನ್ನ ನಿರ್ವಹಿಸಬಹುದು. ಈಗ ನೀವೇ ಹೇಳಿ, ಈ ಮಾತುಗಳು ಸಲಹೆಯಂತೆ ಕಾಣ್ತಿವೆಯಾ ಅಥವಾ ಎಚ್ಚರಿಕೆಯಂತೆ ಇವೆಯಾ? ವಾಸ್ತವವೇನೆಂದ್ರೆ ಪ್ರಸ್ತುತ ಚೀನಾ ದಿಕ್ಕು ತೋಚದ ಸ್ಥಿತಿಯಲ್ಲಿದೆ. ಭಾರತ ದೇಶ ಹೇಗೆ ಇಷ್ಟು ವೇಗವಾಗಿ ಮುಂದುವರಿಯುತ್ತಿದೆ ಅನ್ನೋದು ಅವರಿಗೆ ಅರ್ಥವಾಗ್ತಿಲ್ಲ. ಈಗ ಚೀನಾದ ಭಯವೇನು ಎಂಬುದನ್ನ ಒಮ್ಮೆ ಗಮನಿಸೋದಾದ್ರೆ, ನಿಜಕ್ಕೂ ಚೀನಾದ ಭಯವೇನೆಂದ್ರೆ ಈಗ ಭಾರತ ದೇಶವು ಸಹ ಅಮೆರಿಕ, ರಷ್ಯಾ, ಚೀನಾ ಮಾತ್ರ ಇರುವ ಕ್ಯಾಟಗರಿಗೆ ಸೇರಿದೆ. ಈಗ ಭಾರತ ದೇಶದ ಬಳಿ ಕೂಡ ರೈಲು ನೆಟ್ವರ್ಕ್ ಮೂಲಕ ಎಲ್ಲಿಗಾದ್ರೂ ಸಾಗಿಸಬಹುದಾದ ಕ್ಷಿಪಣಿ ಇದೆ. ಅಂದರೆ ಇನ್ಮುಂದೆ ನಮ್ಮ ಮಿಸೈಲ್ ಒಂದೇ ಸ್ಥಳದಲ್ಲಿ ಸ್ಥಿರವಾಗಿರೋದಿಲ್ಲ. ಆದ್ದರಿಂದ ಶತ್ರುವಿಗೆ ಉಪಗ್ರಹಗಳ ಮೂಲಕ ಸ್ಥಾನವನ್ನ ತಿಳಿದುಕೊಂಡು ಮುಂಚಿತವಾಗಿಯೇ ಯೋಜನೆ ಮಾಡಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಭಾರತ ದೇಶದ ಈ ಅಗ್ನಿ ಪ್ರೈಮ್ ಶತ್ರುವಿಗೆ ಪರಿಹಾರ ದೊರಕದ ರಹಸ್ಯವಾಗಿ ಮಾರ್ಪಟ್ಟಿದೆ. ಶತ್ರು ಇಂದು ನಮ್ಮ ಗಡಿಯ ಮೇಲೆ ದಾಳಿಗೆ ಯೋಜನೆ ಮಾಡಿದ್ರೆ ಪ್ರತಿ ದಾಳಿ ಎಲ್ಲಿಂದ ಬರ್ತದೆ ಅನ್ನೋದು ಅವನಿಗೆ ತಿಳಿಯೋದಿಲ್ಲ.
ರೈಲು ಹಳಿಗಳ ಮೇಲೆ ಪ್ರಯಾಣಿಸೋ ಅಗ್ನಿ ಪ್ರೈಮ್ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಅರುಣಾಚಲಿಂದ ಗುಜರಾತ್ವರೆಗೆ ಎಲ್ಲಿಂದಾದ್ರೂ ಫೈರ್ ಆಗಬಹುದು. ಚೀನಾ ಇಷ್ಟು ಆತಂಕ ಪಡೋದಕ್ಕೆ ಕಾರಣ ಇದೆ. ಇಲ್ಲದಿದ್ರೆ ಹದಿನೈದು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯ ಮಿಸೈಲ್ ಇರುವ ದೇಶಕ್ಕೆ ಭಾರತ ದೇಶದ ಎರಡು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯ ಮಿಸೈಲ್ ಅಂದ್ರೆ ಭಯ ಯಾಕೆ? ನಿಜವಾದ ಕಾರಣ ಭಾರತ ದೇಶ ಸಾಧಿಸಿದ ತಂತ್ರಜ್ಞಾನದ ಪ್ರಗತಿ ಮತ್ತೆ ಸ್ವಯಂ ಸಮೃದ್ಧಿ. ಫ್ರೆಂಡ್ಸ್, ಇದು ಹೊಸ ವಿಷಯವೇನಲ್ಲ. ಭಾರತ ದೇಶ ಎಂದು ಅಗ್ನಿ ಸೀರೀಸ್ ಮಿಸೈಲ್ಗಳನ್ನು ಪರೀಕ್ಷಿಸುತ್ತೋ ಅಂದು ಪಾಕಿಸ್ತಾನದಿಂದ ಬರುವುದಕ್ಕಿಂತ ಮುಂಚಿತವಾಗಿ ಚೀನಾದಿಂದಲೇ ಪ್ರತಿಕ್ರಿಯೆ ಬರ್ತದೆ. ಅಂದ್ರೆ ಪಾಕಿಸ್ತಾನಕ್ಕೆ ಭಾರತ ದೇಶವನ್ನ ಏನೂ ಮಾಡಲು ಸಾಧ್ಯವಿಲ್ಲವೆಂದು ಮುಂಚಿತವಾಗೇ ತಿಳಿದಿದೆ. ಆದ್ರೆ ಚೀನಾ ಭಯ ಪಡ್ತಾ ಇರೋದು ಭಾರತ ದೇಶದ ಬೆಳೆಯುತ್ತಿರುವ ಬಲ ಅದಕ್ಕೆ ನೇರವಾಗಿ ಬೆದರಿಕೆ ಎಂದು ಹೇಳೋದಕ್ಕೆ ಸಾಕ್ಷಿ. ಈಗ ಚೀನಾದ ಎಚ್ಚರಿಕೆಯನ್ನ ಕೇಳಿ. ಭಾರತ ದೇಶ ಇಂತಹ ಪರೀಕ್ಷೆಗಳನ್ನ ಮುಂದುವರಿಸಿದ್ರೆ ಅದರ ಮೇಲೆ ವೀಟೋ ಹೇರಬಹುದೆಂದು ಎಚ್ಚರಿಕೆ ನೀಡಿದೆ. ಆದರೆ ನಿಜವಾದ ಪ್ರಶ್ನೆ ಏನೆಂದ್ರೆ, ನಿಜಕ್ಕೂ ಭಾರತ ದೇಶದ ಪ್ರಗತಿಯನ್ನ ವೀಟೋ ತಡೆಯುತ್ತಾ? ನಿಶ್ಚಿತವಾಗಿ ತಡೆಯಲು ಸಾಧ್ಯವಿಲ್ಲ. ಭಾರತ ದೇಶದ ಈ ಕ್ರಮ ಕೇವಲ ಒಂದು ಮಿಸೈಲ್ ಪರೀಕ್ಷೆ ಮಾತ್ರವಲ್ಲ, ಭಾರತ ದೇಶ ಈಗ ಯಾವ ಸ್ಥಿತಿಗಾದ್ರೂ ಸಿದ್ಧವಿದೆ ಎಂದು ನಮ್ಮ ಶತ್ರುಗಳಿಗೆ ಕೊಡುವ ಸ್ಪಷ್ಟವಾದ ಸಂದೇಶ. ಇಂದು ಭಾರತ ದೇಶದ ಬಳಿ ಯಾವ ರೀತಿಯ ಶಕ್ತಿ ಇದೆ ಎಂದ್ರೆ ಅದರಿಂದ ನಾವು ಕೇವಲ ನಮ್ಮ ಗಡಿಗಳನ್ನು ರಕ್ಷಿಸುವುದು ಮಾತ್ರವಲ್ಲ, ಶತ್ರುವಿನ ಭೂಪ್ರದೇಶಕ್ಕೆ ಹೋಗಿ ಸಹ ಉತ್ತರ ನೀಡಬಹುದು. ಆದ್ದರಿಂದ ಫ್ರೆಂಡ್ಸ್, ಈ ಐತಿಹಾಸಿಕ ಜಯದ ಬಗ್ಗೆ ನಾವು ಹೆಮ್ಮೆ ಪಡಬೇಕು. ಈ ಜಯವು ಕೇವಲ ಡಿ ಆರ್ ಡಿ ಒ ಅಥವಾ ಸೇನೆಯದ್ದು ಮಾತ್ರವಲ್ಲ, ಪ್ರತಿ ಭಾರತೀಯನದ್ದು. ಯಾಕಂದ್ರೆ ನಮ್ಮ ವಿಜ್ಞಾನಿಗಳು ಮತ್ತೆ ಸೈನಿಕರು ಹಗಲು ರಾತ್ರಿ ಶ್ರಮಿಸಿದರೆ ಮಾತ್ರ ನಾವು ಶಾಂತಿಯಿಂದ ನಿದ್ರಿಸಬಹುದು. ಫ್ರೆಂಡ್ಸ್, ಈ ರೀತಿಯ ತಂತ್ರಜ್ಞಾನದ ಜಯದಿಂದ ಭಾರತ ದೇಶದ ರಕ್ಷಣಾ ರಫ್ತುಗಳಿಗೆ ತುಂಬಾ ಲಾಭವಿರ್ತದೆ. ಭಾರತ ದೇಶ ಈಗ ರೈಲು ಆಧಾರಿತ ಮೊಬೈಲ್ ಲಾಂಚರ್ ತರಹದ ಅತ್ಯಾಧುನಿಕ ಮಿಸೈಲ್ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸೋದನ್ನ ಪ್ರಪಂಚ ನೋಡಿದಾಗ ಇತರ ದೇಶಗಳು ಸಹ ನಮ್ಮ ಆಯುಧಗಳು, ಮಿಸೈಲ್ ವ್ಯವಸ್ಥೆಗಳನ್ನ ಖರೀದಿಸಲು ಆಸಕ್ತಿ ತೋರುತ್ತವೆ. ಮುಖ್ಯವಾಗಿ ತಮ್ಮ ಭದ್ರತೆಯನ್ನ ಹೆಚ್ಚಿಸಿಕೊಳ್ಳಲು ಬಯಸುವ, ಆದ್ರೆ ದುಬಾರಿ ಅಮೆರಿಕನ್ ಅಥವಾ ರಷ್ಯನ್ ಮಿಸೈಲ್ ಅನ್ನ ಖರೀದಿಸಲು ಸಾಧ್ಯವಾಗದ ದೇಶಗಳು. ಅಂದ್ರೆ ಈ ಪರೀಕ್ಷೆಯ ನಂತರ ಭಾರತ ದೇಶವು ತನ್ನ ರಕ್ಷಣೆಯನ್ನ ಬಲಪಡಿಸುವುದು ಮಾತ್ರವಲ್ಲದೆ ಮಿಸೈಲ್ ಮತ್ತೆ ರಕ್ಷಣಾ ಸಾಧನಗಳ ಮಾರಾಟದ ಮೂಲಕ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತನ್ನ ಸ್ಥಾನವನ್ನ ಸಹ ಹೆಚ್ಚಿಸಿಕೊಳ್ತದೆ. ಆದ್ದರಿಂದ ದೇಶದ ಆರ್ಥಿಕ ವ್ಯವಸ್ಥೆ ಮತ್ತೆ ರಕ್ಷಣಾ ಕ್ಷೇತ್ರ ಎರಡೂ ಬಲಪಡ್ತವೆ. ಆದ್ದರಿಂದ ಭಾರತದ ಈ ದೊಡ್ಡ ಸಾಧನೆಗಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಎಂದು ಬರೆದು ಡಿಆರ್ಡಿಒಗೆ ಅಭಿನಂದನೆಗಳನ್ನು ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್.